ಕೈ ಮುಗಿವಾತನೆ ಭಕ್ತ ಅಂತ ನಾವು ಹೇಳ್ತೀವಿ. ಆದ್ರೆ ಬಸವಣ್ಣವ್ರು ಏನ್ ಹೇಳಿದ್ರು? ಕಂಡ ಭಕ್ತರಿಗೆ ಕೈ ಮುಗಿವಾತನೆ ಭಕ್ತ. ನೀವೆಲ್ಲ ಏನ್ ಮಾಡ್ತೀರಿ? ಈಗ ದಾರಿ ಒಳಗ್ ಹೋಗ್ತಿರ್ತೀರಿ, ಮರಗಮ್ಮನ ಗುಡಿ ಕಂಡ್ರು ಕೈ ಮುಗಿತೀರಿ, ದರ್ಗಾ ಕಂಡ್ರು ಕೈ ಮುಗಿತೀರಿ. ಈ ಕಡೆ ಇನ್ನೊಂದು ಯಾವ್ಯಾವ ದೇವಸ್ಥಾನ ಕಮತ್ನೂರ್ ಹಿಡ್ಕೊಂಡು ನೀವೆಲ್ಲ ಹಿಂಗ್ ಕರ್ನಾಟಕ ತಿರುಗಾಡಿ ಬಂದ್ರಂದ್ರೆ ಎಲ್ಲಿ ದೇವಸ್ಥಾನ ಕಾಣ್ತಾವ ಅಲ್ಲೆಲ್ಲಾ ಕಡೆ ಕೈ ಮುಗಿತೀರಿ. ಆದರೆ ಬಸವಣ್ಣವ್ರು ಏನ್ ಹೇಳಿದ್ರಂದ್ರ, ಕಂಡ ಭಕ್ತರಿಗೆ ಕೈ ಮುಗಿವಾತನೇ ಭಕ್ತ. ನೀನೂ ದೇವರದಿ, ನಾನೂ ದೇವರದೀನಿ, ನಿನ್ನೊಳಗು ಎನ್ನಾತ್ಮ ಎನ್ನಾತ್ಮ ನಿಶ್ಚಲ ಇರುವುದೇ ಪರಮಾತ್ಮ ಅಂತ ತಿಳ್ಕೊಂಡು ಹೇಳ್ತಾರೆ. ನಿನ್ನ ಆತ್ಮ ಬೇರೆ ಅಲ್ಲ, ನನ್ನ ಆತ್ಮ ಬೇರೆ ಅಲ್ಲ, ನನ್ನ ನಿನ್ನ ಎರಡರಲ್ಲಿ ಆತ್ಮ ಇರೋದು ಒಂದೇ, ಅದು ಪರಮಾತ್ಮ. ಇವತ್ತು ನೀವೆಲ್ಲ ದೇವ್ರ ಗುಡಿಗೆ ಹೋಗ್ತಿರಲ್ಲ, ದೇವ್ರ ಗುಡಿಗೆ ಹೋಗ್ತಿರಲ್ಲ, ಹೋದಾಗ ಆರತಿ ಮಾಡ್ತಾರ ಯಾರು? ಅಲ್ಲಿರುವಂತ ಪೂಜಾರಿಗಳಾಗಿರಬಹುದು, ಅಲ್ಲಿರುವಂತ ಅರ್ಚಕರು. ಆರತಿ ಮಾಡಿದ್ಮೇಲೆ ಅವ್ರು ಏನ್ ಮಾಡ್ತಾರ? ದೇವ್ರಿಗೆ ಆರತಿ ಮಾಡಿದ್ಮೇಲೆ ಏನ್ ಮಾಡ್ತಾರ?